ಸ್ನೇಹಿತರೆ, ಇಂದು ನಾನು ಚಟ್ನಿ ಪುಡಿ, ಬೆಳ್ಳುಳ್ಳಿ ಚಟ್ನಿ ಪುಡಿ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ಇಲ್ಲಿ ನಾನು ಒಂದು ಹತ್ತು ಹನ್ನೆರಡು ರೂಟು ಇರುವಂಥ ಒಂದು ಊರು ಮೆಣಸನ್ನು ತಗೊಂಡಿದ್ದೇನೆ ಹಾಗೂ ಒಂದು ಹತ್ತು ಬ್ಯಾಡಗಿ ಮೆಣಸನ್ನು ಹುರಿದಿಟ್ಟು ಹುರಿದುಕೊಂಡು ತಗೊಂಡಿದ್ದೇನೆ. ಒಂದೂವರೆ ಚಮಚದಷ್ಟು ಕೆತ್ತೆ ಹುಳಿ ಅಂತ ಹೇಳ್ತೇವೆ ನಾವು, ಇಲ್ಲಾಂದರೆ ಹುಣಸೆ ಹುಳಿಯನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಕೆತ್ತೆ ಹುಳಿಯನ್ನು ಹುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಅದರ ಒಂದೂವರೆ ಚಮಚ ಪುಡಿಯನ್ನು ತಗೊಂಡಿದ್ದೇನೆ. ಅರ್ಧ ಹೋಳು ಗೋಟು ತೆಂಗಿನಕಾಯಿ ಒಣ ಕೊಬ್ಬರಿಯನ್ನು ಸ್ಲೈಸಾಗಿ ಮಾಡಿಕೊಂಡು ಅದನ್ನು ಸಣ್ಣ ಉರಿಯಲ್ಲಿ ಈ ರೀತಿಯಲ್ಲಿ ಹುರಿದುಕೊಂಡಿದ್ದೇನೆ. ಇಲ್ಲಿ ನಾನು ದೊಡ್ಡ ಒಂದು ಗಡ್ಡೆ ಬ ಬೆಳ್ಳುಳ್ಳಿಯನ್ನು ಜಜ್ಜಿ ಇದನ್ನು ಸ್ವಲ್ಪ ಹುರಿದುಕೊಂಡಿದ್ದೇನೆ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸಹ ಇದರಲ್ಲೇ ಹುರಿದಿಟ್ಕೊಂಡಿದ್ದೇನೆ. ಇದೆಲ್ಲವನ್ನು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಪುಡಿ ಮಾಡಿಕೊಳ್ಬೇಕು. ದೋಸೆ ಅಥವಾ ಅನ್ನದ ಒಟ್ಟಿಗೆ ತಿನ್ನಲಿಕ್ಕೆ ಬಹಳ ರುಚಿಯಾಗ್ತದೆ. ಬಾಣಂತಿಯರಿಗೆ ಎರಡು ತಿಂಗಳವರೆಗೆ ತೆಂಗಿನಕಾಯಿಯನ್ನು ಕೊಡುವುದು ಕಡಿಮೆ, ಹಾಗಾಗಿ ಈ ಬೆಳ್ಳುಳ್ಳಿಯ ಚಟ್ನಿ ಪುಡಿಯನ್ನು ಮಾಡಿಟ್ಕೊಳ್ತಾರೆ. ಬಹಳ ರುಚಿಯಾದ ಒಂದು ಬೆಳ್ಳುಳ್ಳಿ ಮೆಣಸು ಹಾಗೂ ತೆಂಗಿನಕಾಯಿಯನ್ನು ನಾನು ಮಿಕ್ಸಿಯಲ್ಲಿ ಈ ರೀತಿ ತರಿ ತರಿಯಾಗಿ ಪುಡಿ ಮಾಡಿದ್ದೇನೆ. ಈಗ ಇದಕ್ಕೆ ಹುರಿದಿಟ್ಟ ಬೆಳ್ಳುಳ್ಳಿಯನ್ನು ಸೇರಿಸಿ ಒಂದು ಎರಡು ನಿಮಿಷ ಎರಡು ಸರ್ತಿ ಮಿಕ್ಸಿಯನ್ನು ಬರ್ರ ಬರ್ರಂತ ಒತ್ತಿ ಮಾಡಿದರೆ ಚಟ್ನಿ ಪುಡಿ ರೆಡಿ. ಈಗ ಈ ರೀತಿ ತರಿ ತರಿಯಾಗಿ ಚಟ್ನಿ ಪುಡಿಯನ್ನು ಮಾಡಿಕೊಳ್ಬೇಕು. ಚಟ್ನಿ ಬೆಳ್ಳುಳ್ಳಿ ಚಟ್ನಿ ಪುಡಿ ರೆಡಿ. ದೋಸೆಯೊಟ್ಟಿಗೆ ಇದಕ್ಕೆ ಬೇಕಾದಲ್ಲಿ ಎಣ್ಣೆಯನ್ನು, ಚಟ್ನಿ ಪುಡಿ ಮೇಲೆ ಎಣ್ಣೆಯನ್ನು ಹಾಕಿ ತಿನ್ನಲಿಕ್ಕೆ ಬಹಳ ರುಚಿಯಾಗಿ ಇರ್ತದೆ.